22 ಏನು ಶನಿವಾರ ಬಂದ್ ಮಾಡಬೇಕು ಅಂತೇಳಿ ಬೆಂಗಳೂರಿಂದ ವಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟಿದ್ದರು. ಆದರೆ ನಮ್ಮ ಹಾಸನಲ್ಲಿ ನಾವು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಗಲಿ ಮತ್ತು ನಮ್ಮ ಕನ್ನಡ ಪರ ಸಂಘಟನೆಗಳಿಂದ ಆಗಲಿ ಯಾರು ಬಂದ್ಗೆ ಬೆಂಬಲ ಕೊಡ್ತಾ ಇಲ್ಲ. ಏನಕ್ಕೆ ಅಂದರೆ ಈಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಮಕ್ಕಳು ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಮಕ್ಕಳು ಎಕ್ಸಾಮ್ ಇದೆ, ಮತ್ತು ಕೂಲಿ ಕಾರ್ಮಿಕರೆಲ್ಲ ಕೂಲಿ ಮಾಡ್ಕೊಂಡು ತಿರುಗ್ತಾ ಇದ್ದಾರೆ ಅಂತಾರೆ. ಪಾಪ ಇವತ್ತು ಹೊಟ್ಟೆ ಮೇಲೆ ಜೀವನ ಡೈಲಿ ಬಂದು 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 ವರ್ಷದಲ್ಲಿ ಮೂರು ಬಂದ್ ಮಾಡ್ಕೊಂಡು ಹೋದರೆ ಜನಗಳು ತೊಂದರೆ ಐತೆ ಇದೆ. ಆದ್ದರಿಂದ ದಯಮಾಡಿ ಈ ಬಂದ ನಮಗೆ ಬೆಂಬಲ ನಾವು ಕೊಡಲ್ಲ ಹಾಸನಲ್ಲಿ ಅಂತೇಳಿ ನಮ್ಮಿಂದ ಬೆಂಬಲ ಕೊಡ್ತಾ ಇಲ್ಲ. ಹಾಸನಲ್ಲಿ ಯಾವ ಕನ್ನಡ ಪರ ಸಂಘಟನೆಗಳು ಬೆಂಬಲ ಕೊಡ್ತಾ ಇಲ್ಲ. ಇಲ್ಲ ಇಲ್ಲ ಹೇಳಿಲ್ಲ, ನಮಗೆ ಬಂದಿಗೆ ಕರೆ ಕೊಡಬೇಡಿ ಅಂತ ಹೇಳಿದ್ದಾರೆ. ನಮ್ಮ ಹಾಸನಲ್ಲಿ ಸಾಮಾನ್ಯ ಯಾರು ಕೊಡ್ತಾ ಇಲ್ಲ, ಕನ್ನಡ ಪರ ಸಂಘಟನೆ ಯಾರು ಬೆಂಬಲ ಕೊಡ್ತಾ ಇಲ್ಲ. ಇಲ್ಲ, ಯಾವ ಕಾರ್ ಸ್ಟ್ಯಾಂಡಿಂದ ಆಗಲಿ ಯಾರು ಬೆಂಬಲ ಕೊಡ್ತಾ ಇಲ್ಲ. ಅಲ್ಲ, ಬೆಂಬಲ ಮಾಡ್ತೀವಿ, ಅವ್ರು ಇದು ಮಾಡ್ತೀವಿ ಅಂತೇಳಿ ಸಭೆ ಮಾಡಿರೋ ಓಕೆ. ಈಗ ಇದು ಬಡವರಿಗೆಲ್ಲ ಅನ್ಯಾಯ ಆಗುತ್ತಲ್ಲ. ಈಗಲೇ ಆಲ್ರೆಡಿ ಸರ್ಕಾರ ಅವರಿಗೆ ಆ ಇದು ಇದು ಕೊಟ್ಬಿಟ್ಟು ಎಲ್ಲರಿಗೂ ಲಾಸ್ ಮಾಡ್ಕೊಂಡು ಸರ್ಕಾರ ಕೂತಿದೆ. ಇವತ್ತು ಬಡಪಾಯಿಗಳು ಏನ್ ಮಾಡ್ತಾರೆ, ಜೀವನ ಮಾಡೋಕೆ ಕಷ್ಟ ಇದೆ. ಅಂತ ಕಾಲದಲ್ಲಿ ಬಂದ್ ಮಾಡ್ಕೊಂಡು ಬಂದ್ ಮಾಡ್ಕೊಂಡು ವಾರದಲ್ಲಿ ಹಿಂಗೆ ಬಂದು ಬಂದು ಅಂತ ಕೂತ್ಕೊಂಡ್ರೆ ಬಡಪಾಯಿಗಳಿಗೆ ಹಿಂಸೆ ಆಗುತ್ತೆ. ಆದ್ರಿಂದ ದಯಮಾಡಿ ಬಂದನ್ನ ಹಾಸನ ಮಾಡಕ್ ಬರಲ್ಲ, ಬಂದ್ ಮಾಡಕ್ ಬರಲ್ಲ. ಅಲ್ಲ ಮಾಡ್ಲಿ, ಅಲ್ಲ ಅದನ್ನ ಮಾಡ್ಲಿ ಅವರು, ನೆಕ್ಸ್ಟ್ ಮಾಡ್ಲಿ. ಮಕ್ಳು ಎಕ್ಸಾಮ್ ಇದೆ, ಎಕ್ಸಾಮ್ ಎಲ್ಲ ಇದೆ, ಇವ್ರು ಬಂದ್ ಮಾಡೋಕ್ಕಿಂತ ಹಂಗೆ ಮಾಡ್ಬೋದಲ್ಲ. ಎಕ್ಸಾಮ್ ಬಂದ್ ಬಂದೇ ಬಂದ್ ಮಾಡ್ಕೊಂಡು ಮಾಡೋಕ್ಕಿಂತಲೂ ಡೈರೆಕ್ಟ್ ಹಂಗೆ ಈಗ CM ಇದ್ದಾರೆ, ರಾಜ್ಯಪಾಲರು ಇದ್ದಾರೆ, ಎಲ್ಲ ಅವ್ರು ಮಾಡ್ಬೋದಲ್ಲ. ಈಗ ಅವ್ರಿಗೆ ಮಾಡೋಕ್ಕಾಯ್ತಲ್ವಾ? ಓಟ್ ಹಾಕೊಂಡು ಗೆದ್ದು ಇದ್ಕೋ ಕೂತಿದ್ದಾರೆ, ಅವ್ರಿಗೆ ಮಾಡೋಕ್ಕಾಗಲ್ವಾ? ಈ ಬಂದ್ ಮಾಡಿ ಕರ್ನಾಟಕ ಬಂದ್ ಮಾಡೇ ಮಾಡ್ಬೇಕಾ? ಅದು ಕೂಲಿ ಕಾರ್ಮಿಕರಂತೂ ಸಖತ್ ತೊಂದರೆ ಆಗುತ್ತೆ. ಈಗ ಒಂದು ಸೌತೆಕಾಯಿ ಮಾರ್ತಾ ಇರ್ತಾರೆ, ಸೊಪ್ಪು ಮಾರ್ತಾ ಇರ್ತಾರೆ, ಅವ್ರಿಗೆಲ್ಲ ತೊಂದರೆ ಆಗುತ್ತೆ. ಅವ್ರ ಹೊಟ್ಟೆ ಮೇಲೆ ಹೊಡೆಯೋದು ಬೇಡ. ಇಲ್ಲ ಇಲ್ಲ ಇಲ್ಲ, ನಮ್ಮ ಹಾಸನಲ್ಲಿ ಈಗ ಆಟೋ ಸ್ಟ್ಯಾಂಡ್ ಆಗಲಿ, ಕಾರ್ ಸ್ಟ್ಯಾಂಡ್ ಆಗಲಿ, ಓಟು ಮಾಲೀಕರ ಸಂಘ, ಯಾವುದೇ ಸಂಘದಿಂದಲೂ ನಾವು ಕರ್ನಾಟಕ ಬಂದಿಗೆ ಬೆಂಬಲ ಕೊಡಲ್ಲ.
ಕರ್ನಾಟಕ ಬಂದ್ಗೆ ನಮ್ಮಿಂದ ಹಾಸನಿಂದ ಬೆಂಬಲ ಇಲ್ಲ. ಮತ್ತೆ ಟ್ಯಾಕ್ಸಿ ಚಾಲಕರಾಗಿರ್ಬೋದು, ಮ್ಯಾಕ್ಸಿ ಕ್ಯಾಬ್ ಆಗಿರ್ಬೋದು, ನಮ್ಮಿಂದ ಈ ಭಾಳ ತೊಂದರೆ, ನಮಗೆ ಭಾಳ ತೊಂದರೆ ಆಗ್ತಾ ಇದೆ. ಈ ಮಹಾರಾಷ್ಟ್ರದಲ್ಲಿ ಬಸ್, ಕರ್ನಾಟಕ ಬಸ್ಸಿಗೆ ಮಹಾರಾಷ್ಟ್ರದಲ್ಲಿ ಮಸಿ ಬಳಿ ಅಂತ ಕೆಲಸ ಆಯಿತು. ಡ್ರೈವರ್ಗೆ ಮತ್ತೆ ಕಂಡಕ್ಟರ್ಗೆ ಬ್ಲಾಕ್ ಮಸಿ ಬಳದು ಕಳಿಸಿದಾಯ್ತು ಅವರು. ಇಂಥವೆಲ್ಲ ಹೋರಾಟಗಳನ್ನ ನಾವು ಬಂದಿಂದನೇ ಮಾಡಿದ್ರೆ ಯಾವುದೇ ಬಗೆಹರಿಯಲ್ಲ. ಬಂದ್ನ ಬಿಟ್ಬಿಟ್ಟು ಬೆಳಗಾವಿಲಿ ಎರಡು ಸಚಿವರಿದ್ದಾರೆ. ಆ ಸಚಿವರುಗಳು ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಏನಾಗ್ತಾ ಇದೆ ಬೆಳಗಾವಿ ಮತ್ತೆ ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ನಡೀತಾ ಇರೋಂಥ ಬಹಳ ಕನ್ನಡ ಪರ ಸಂಘಟನೆಯವ್ರಿಗಾಗಿರ್ಬೋದು, ಕನ್ನಡ ಮತ್ತೆ ಜನಗಳಿಗಾಗಿರ್ಬೋದು ಆಗ್ತಾರ ಕಷ್ಟಗಳು ನೂರೆಂಟು ದಿನನಿತ್ಯ ನಡೀತಾನೆ ಬಂದಿದೆ. ಇಬ್ರು ಕನ್ನಡ ಸಚಿವರಿದ್ದು, ಕನ್ನಡ ಸರ್ಕಾರದ ಸಚಿವರು ಅದು ಬೆಳಗಾವಿಯವರೇ ಆಗಿದ್ದು, ಅವರು ಯಾವುದೇ ತರದ ಕ್ರಮ ತಾಳಕ್ಕಾಗಿಲ್ಲ ಇಲ್ಲಿವರೆಗೂ. ಬರೀ ಬಂದ್ ಮಾಡಿ ಮತ್ತೆ ನಮ್ಮ ಕನ್ನಡ ಪರ ಹೋರಾಟಗಾರರದು ಅಂದ್ರೆ ಕಾನೂನು ಪ್ರಕಾರ ಹೋರಾಟ ಮಾಡಿ ಏನು ನಮ್ಗೆ ನಿರ್ಧಾರ ತಗೋಬೇಕು ಅದನ್ನ ಇದುವರೆಗೂ ತಾಳಕ್ಕಾಗಿಲ್ಲ. ನಾವು ಬರೀ ಯಾವುದೇ ಬಂದ್ ಮಾಡ್ಕೊಂಡು ಮುಂದೆ ಹೋಯ್ತೀವಿ ಅಂತ ಅಂದ್ರೆ ಯಾವುದೇ ತರ ನಮ್ಗೆ ಇದು ಸಿಗಲ್ಲ, ಉತ್ತರ ಸಿಗಲ್ಲ. ಕರ್ನಾಟಕದ ಸರ್ಕಾರ ಇದೆ, ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವರು ಒಳ್ಳೆ ನಿರ್ಧಾರ ಇದುವರೆಗೂ ತಾಳಕ್ಕಾಗಿಲ್ಲ. ನಮ್ಮ ಕನ್ನಡ ಪರ ಹೋರಾಟಗಾರರಿಗಾಗಿರ್ಬೋದು, ಇದುವರೆಗೂ ಕನ್ನಡ ಬಸ್ಸಿನ ಚಾಲಕರಿಗಾಗಿರ್ಬೋದು, ಎಲ್ಲ ನಿಂದನೆ ಆಗ್ತಾನೆ ಇದೆ. ಇದುವರೆಗೂ ಯಾರು ಅದ್ರ ಬಗ್ಗೆ ಒಂದು ಚಕಾರ ಎತ್ತಲಿಲ್ಲ. ಮತ್ತೆ ಏನಾಗ್ತಾ ಇದೆ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಟ್ಯಾಕ್ಸಿ ಆಗಿರ್ಬೋದು, ಮ್ಯಾಕ್ಸಿ ಕ್ಯಾಬ್ ಆಗಿರ್ಬೋದು, ಈ ತರ ಬಂದ್ ಮಾಡ್ಕೊ ಹೋದ್ರೆ ನಮ್ಮ ಹೊಟ್ಟೆಪಾಡುಗಳಿಗೆ ಬಹಳ ಕಷ್ಟ ಆಗ್ತಾ ಇದೆ. ಶನಿವಾರ ಬಂದ್ ಮಾಡೋದ್ರಿಂದ ಶನಿವಾರ ಭಾನುವಾರಕ್ಕೋಸ್ಕರ ನಾವು ವಾರ ಎಲ್ಲ ಕೂತು ಶನಿವಾರ ಭಾನುವಾರ ಬಸ್ಸು ಮತ್ತೆ ಟೆಂಪೋಗಳಿಗಾಗಿರ್ಬೋದು ಬಾಡಿಗೆ ಆಗದೆ ಅವತ್ತು ಒಂದ್ ದಿವಸ.
ಅದಕ್ಕೂ ಈ ತರ ಹೋರಾಟ ಮಾಡಿ ನಾವು ಬಂದ್ ಮಾಡ್ಕೊಂಡು ಹೋದ್ರೆ ಆ ವಾರದ ಬಾಡಿಗೆಗೂ ನಮಗೆ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕ್ದಂಗಾಗುತ್ತೆ. ಅದಕ್ಕೋಸ್ಕರ ನಾನು ಏನು ಸರ್ಕಾರ ಆಗಿರ್ಬೋದು, ಈಗ ನಮ್ಮ ಕನ್ನಡ ಪರ ಹೋರಾಟಗಾರರು ಬೆಂಗಳೂರು ವಾಟಾಳ್ ನಾಗರಾಜ್ ಅವ್ರಿಗಾಗಿ ಏನ್ ಮನವಿ ಮಾಡ್ತೀವಿ ಅಂದ್ರೆ, ಬಂದ್ ಮಾಡೋದ್ರಿಂದ ನಮ್ಗೆ ಯಾವುದೇ ತರ ಒಂದು ಉತ್ತರ ಸಿಗಲ್ಲ. ಬಂದಕ್ಕಿಂತ ನಾವು ಕಾನೂನು ಪರ ಹೋರಾಟ ಮಾಡಿ ಆ ಹೋರಾಟದಲ್ಲಿ ಏನ್ ಜಯ ಸಿಗುತ್ತೆ ಆ ತರ ಮಾಡೋದನ್ನ ಮುಂದೆ ನೋಡ್ಕೋಬೇಕು ಅಂತ ಹೇಳ್ತೀವಿ. ಮತ್ತೆ ಈ ತರಕಾರಿನ ಹಣ್ಣು ತರಕಾರಿ ವ್ಯಾಪಾರದವ್ರಿಗೂ ಬಹಳ ಕಷ್ಟ ಈ ತರ ಬಂದ್ ಮಾಡೋದ್ರಿಂದ. ಯಾಕೆಂದ್ರೆ ಶುಕ್ರವಾರ ಹಣ್ಣು ತಂದಿರ್ತಾರೆ, ನೈಟು ಬೆಳಗ್ಗೆ ಮಾರಾಟ ಮಾಡಬೇಕು. ಬಂದ್ ಮಾಡಿದ್ರೆ ಅದು ಹಣ್ಣು ಒಂದಿನ ಕಟ್ಟಿಟ್ಟಿದ್ರೆ ಅವ್ರದ್ದು ಕರ್ಗೋಗುತ್ತೆ. ಸೊಪ್ಪಾಗಿರ್ಬೋದು, ತರಕಾರಿ ಆಗಿರ್ಬೋದು, ಬಹಳ ಸಮಸ್ಯೆ ಆಗುತ್ತೆ. ಅದ್ರ ಬದಲು ಬಂದ್ ಮಾಡೋದ್ರಕ್ಕಿಂತ ನಾವು ಕಾನೂನು ಪ್ರಕಾರ ಏನು ಹೋರಾಟ ಇದೆ ಆ ಹೋರಾಟನ ಮಾಡ್ಬಿಟ್ಟು ನಮಗೆ ಬೇಕಾದ ಜಯ ಗಳಿಸ್ಬೇಕಾಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಯಾವುದೇ ಕನ್ನಡ ಪರ ಹೋರಾಟದಲ್ಲಿ ಹಾಸನದಲ್ಲಿ ಕನ್ನಡ ಪರ ಸಂಘಟನೆಯಿಂದ ಯಾವುದೇ ಸಂಘಟನೆಯಿಂದನೂ ನಮ್ದು ಈ ಬಹುಮತ ಇಲ್ಲ, ಬೆಂಬಲ ಇಲ್ಲ. ಈಗ ಏನಾಗ್ತಿದೆ ಅಂದ್ರೆ, ಈ ಕರ್ನಾಟಕ ಬಂದ್ ಮಾಡ್ಕೊಂಡ್ ಕೂರೋದ್ರಿಂದ ನಮ್ಮ ಸ್ಕೂಲ್ ಮಕ್ಕಳಿಗೆ ಮತ್ತೆ SLC ಮಕ್ಕಳಿಗೆಲ್ಲ ಪರೀಕ್ಷೆ ಸ್ಟಾರ್ಟ್ ಆಗಿರೋದ್ರಿಂದ ಬಂದ್ ಮಾಡೋದ್ರಿಂದ ಅವ್ರಿಗೂ ಬಹಳ ಸಮಸ್ಯೆ ಆಗುತ್ತೆ. ಮಕ್ಳಿಗೂ ಬಸ್ ಇರಲ್ಲ, ಬಸ್ ಸಮಸ್ಯೆ ಆಗುತ್ತೆ. ಈ ಕರ್ನಾಟಕ ಗೌರ್ಮೆಂಟ್ ಅದರಲ್ಲೂ ನಮ್ಮ ಹೊಟ್ಟೆ ಮೇಲೆ ಈಗಲೇ ಆಲ್ರೆಡಿ ತಣ್ಣೀರ್ ಬಟ್ಟೆ ಹಾಕಿದೆ. ಏನಕ್ಕೆ ಅಂದ್ರೆ ಬಸ್ ಫ್ರೀ ಮಾಡಿ ನಮ್ಮ ಬಸ್ಗಳಿಗೆ ಯಾರು ಬರೋದು ಇಲ್ಲ. ನಮ್ಮ ಟೆಂಪೋಗಳೆಲ್ಲ ತಿಂಗಳಾನ್ಗಟ್ಲೆ ವಾರಾನ್ಗಟ್ಲೆ ಇದೇ ತರ ನಿಂತೋಗಿದ್ದಾವೆ. ಇದೇ ತರ ತಿಂಗಳಲ್ಲಿ 6 ತಿಂಗಳಲ್ಲಿ 3 ತಿಂಗಳಲ್ಲಿ ಇದೇ ತರ ಬಂದು ಬಂದು ಅಂತ ಆದ ಶನಿವಾರ ಭಾನುವಾರ ಒಂದು ದಿನ ಬಾಡಿಗೆ ಸಿಗೋದಕ್ಕೂ ಕಲ್ಲು ಹಾಕಿದ್ರೆ ಇನ್ ಮುಂದೆ ನಮಗೆ ಬಹಳ ಕಷ್ಟ ಆಗುತ್ತೆ. ಈ ಬಂದ್ಗೆ ನಮ್ಮ ಬೆಂಬಲ ಯಾವುದೇ ಕಾರಣಕ್ಕೂ ಇಲ್ಲ, ನಾವು ಬೆಂಬಲ ಕೊಡೋದು ಇಲ್ಲ. ಒತ್ತಾಯಪೂರ್ವಕವಾಗಿ ಬಂದ್ರು ನಾವು ಬೆಂಬಲ ಕೊಡಲ್ಲ. ಕರ್ನಾಟಕ ಬಂದ್ಗೆ ನಮ್ಮ ಯಾವುದೇ ಟ್ಯಾಕ್ಸಿ ಆಗಿರ್ಬೋದು, ಮ್ಯಾಕ್ಸಿ ಕ್ಯಾಬ್ ಆಗಿರ್ಬೋದು, ನಮ್ಮಿಂದ ಬೆಂಬಲ ಕೊಡಲ್ಲ ಸರ್. ಬಂದ್ ಮಾಡಿಸಿದ್ರೆ ನಾವು ಯಾವುದೇ ಕಾರಣಕ್ಕೂ ಕೈ ಜೋಡಿಸಲ್ಲ ಸರ್. ಹಾಸನಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೈ ಜೋಡಿಸಲ್ಲ, ಬಂದಿಗೆ ಯಾರ ಜೊತೆನೂ ಹೋಗಲ್ಲ ನಾವು.
ಸರ್, ಆಟೋ ಚಾಲಕರು ಬೆಂಬಲ ಖಂಡಿತ ಸರ್ ಕೊಡೋಕ್ಕಾಗಲ್ಲ. ಯಾಕೆ ಅಂತ ಕೇಳಿದ್ರೆ ಸರ್, ನಮ್ಮದು ದಿನನಿತ್ಯ ಸರ್ ನಾವು ಅದರಲ್ಲೇ ನಾವು ಜೀವನ ಮಾಡೋದು. ನಾವು ಮಾಡ್ತಾ ಇರೋದೇ ಅದು ಕೂಲಿ ಕೆಲಸ ಸರ್. ಬೆಳಗಿಂದ ದುಡಿದ್ರೆ ಸಂಜೆ ಮನೆಗೆ ಊಟಕ್ಕೆ ಮಕ್ಕಳಿಗೆ ಅದಕ್ಕೆ ಇದಕ್ಕೆ ಅಂತ ನಾವು ಅದರಲ್ಲಿ ಜೀವನ ಮಾಡೋದ್ರಿಂದ ಸರ್ ನಾವು ಯಾವುದೇ ಕಾರಣಕ್ಕೂ ಬಂದ್ಗೆ ಬೆಂಬಲ ಕೊಡೋಕ್ಕಾಗಲ್ಲ ಸರ್. ಬೆಲೆ ಇವಾಗ ಅಲ್ಲಿ ಗೊತ್ತಿರೋ ಪ್ರಕಾರ ಉಚಿತ ಬಸ್ ಬಿಟ್ಟಿದ್ದಾರೆ. ಹಾಸನ ನಗರ ಸಾರಿಗೆ ಅಂತ ಸಿಟಿ ಬಸ್ಸೇ ಒಂದು 40 ಬಸ್ ಬಿಟ್ಟಿದ್ದಾರೆ ಸರ್. KSRTC ಅವರೇ ತಲೆ ಕೆಡಿಸ್ಕೊಂಡಿಲ್ಲ ಸರ್. ಮೊನ್ನೆ ಬೆಳಗಾವಿಲಿ ಆಗಿರೋಂಥ ಒಂದು ಘಟನೆಗೆ KSRTC ಅವ್ರ ಡ್ರೈವರ್ಸ್ಗಳು ಫಸ್ಟ್ ಬಂದು ಅವ್ರು ನಿಂತ್ಕೊಂಡು ಒಂದು ಏನಾದರೂ ಬೆಂಬಲ ಕೊಡಿ ಅಂತ ಕೇಳಿದ್ರೆ ಅದೊಂಥರ ಸರ್. ಅವ್ರು ಯಾವ ರೀತಿಲಿ ಸರ್ಕಾರನ ಆಗಲಿ KSRTC ಅವರಾಗಲಿ ಯಾರು ಅವರನ್ನೇ ಏನೂ ಅಷ್ಟೊಂದು ತಲೆ ಕೆಡ್ಸ್ಕೊಂತ ಇಲ್ಲ ಸರ್. ಅದರಿಂದ ನಾವು ಆಟೋದವ್ರ ಸರ್, ನಮಗೆ ದಿನನಿತ್ಯ ಜೀವನ ಮಾಡೋದೇ ಆಟೋದಲ್ಲಿ ಸರ್. ಬೆಳಗ್ಗೆಯಿಂದ 300 ರೂಪಾಯಿ 400 ರೂಪಾಯಿ ದುಡಿಯೋಷ್ಟೊತ್ತಿಗೆ 200 ರೂಪಾಯಿ ಗ್ಯಾಸ್ ಹಾಕ್ಸ್ಕೊಂಡು 200 ರೂಪಾಯಿ ಮನೆಗೆ ತೊಗೊಂಡು ಹೋಗೋದೇ ಕಷ್ಟ ಆಗಿದೆ ಸರ್. ಈ ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತೆ. ಈಗ ಎಕ್ಸಾಮ್ ಹತ್ರ ಬಂದಿದೆ ಸರ್. ಹೀಗಾಗಿ ಸರ್ ನಾವು ಬಂದ್ಗೆ ಯಾವುದೇ ಕಾರಣಕ್ಕೂ ಕರೆ ಕೊಡಲ್ಲ ಸರ್.
ನಮ್ಮ ಕಾರ್ ಚಾಲಕರ ಮತ್ತು ಮಾಲೀಕರ ಸಂಘ ಇವತ್ತೇನಪ್ಪ ಅಂದರೆ ನಮ್ದು ಯಾವುದೇ ರೀತಿ ಬಂದಿಗೆ ಬೆಂಬಲ ಇಲ್ಲ. ಯಾಕೆ ಅಂದರೆ ಭಾಳ ಇವತ್ತು ಬಾಡಿಗೆ ಆಗಲಿ ಏನೇ ಆಗಲಿ ತುಂಬ ತೊಂದರೆ ಆಗಿದೆ. ಅದರಿಂದ ಶನಿವಾರ ದಿವಸ ಒಂದು ಬಾಡಿಗೆ ಬರುತ್ತೆ ನಮಗೆ, ಬಾಡಿಗೆಗಳೇ ಇಲ್ಲ, ಪೆಟ್ರೋಲ್ ಡೀಸೆಲ್ ರೇಟ್ ಆಗಿದೆ, ತುಂಬ ತೊಂದರೆ ಆಗಿದೆ.
ಅದರಿಂದ ಬಸ್ಸು ಫ್ರೀ ಆಗಿದೆ ಎಲ್ಲವೂ. ಅದರಿಂದ ನಮ್ದು ಯಾವುದೇ ರೀತಿ ಬೆಂಬಲ ಇಲ್ಲ. ದಯವಿಟ್ಟು ನಮಗೆ ಇದರಿಂದ ಯಾವುದೇ ಥರ ಕರೆ ಬಂದಿಲ್ಲ ಬೇರೆಯಿಂದ ಮಾಡೋಕ್ಕೆ. ನಮಗೆ ಮೊದಲೇ ತುಂಬ ತೊಂದರೆ ಆಗಿದೆ. ಈಗ KSRTC ಆಗ್ಬೋದು, ಅವರೇ ಏನೋ ಮಿನಿಸ್ಟರ್ ಆಗಲಿ ಯಾರೋ ಬೆಂಬಲಕ್ಕೇನು ಇದೇ ಮಾಡ್ತಾಯಿಲ್ಲ. ಬೆಳಗಾವಿಯಲ್ಲಿ ಅವರೇ ಮಾಡ್ತಾಯಿಲ್ಲ, ನಾವೇನಕ್ಕೆ ಅವ್ರಿಗೆ ಇದು ಮಾಡಬೇಕು ಅಂತ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಹರೀಶ್ ಗೌಡ್ರು ಅಂತೇಳಿ ಜಿಲ್ಲಾಧ್ಯಕ್ಷರು. ನಾಳೆ ಏನು ಬಂದು ನಡೀತಾ ಇದೆ, ಕರ್ನಾಟಕ ಬಂದ್ ಏನು ನಡೀತಾ ಇದೆ, ಆ ಕರ್ನಾಟಕ ಬಂದಿಗೆ ಬೆಂಬಲವನ್ನು ನಾವು ಯಾವತ್ತು ವ್ಯಕ್ತಪಡಿಸ್ತಾ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಜನಸಾಮಾನ್ಯರಿಗೆ ಆಗ್ತಾ ಇರ್ತಕ್ಕ ತೊಂದರೆ ಎಷ್ಟು ಒಂದು ಲಾಸ್ ಆಗ್ತಾಯಿದೆ ಅಂದರೆ, ಇವತ್ತು ಅವತ್ತೇ ದುಡಿದು ತಿನ್ನೋಂಥ ಒಂದು ರೈತರು ಇದ್ದಾರೆ, ಅವತ್ತೇ ವ್ಯಾಪಾರ ಮಾಡಿ ಜೀವನ ಮಾಡೋ ಅಂಥ ಜನಗಳಿದ್ದಾರೆ. ಅವರೆಲ್ಲರಿಗೂ ನಾವು ತೊಂದರೆ ಕೊಟ್ಟು ನಾವು ಬಂದ್ ಮಾಡೋ ಅಂಥದ್ದು ಅವಶ್ಯಕತೆ ಇಲ್ಲ. ಇದನ್ನು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟೋ ರೀತಿಯ ನಾವು ಮಾಡಬೇಕೋ ಹೊರತು ಇಲ್ಲಿ ನಮ್ಮ ಜನಸಾಮಾನ್ಯರಿಗೆ ನಾವು ತೊಂದರೆ ಕೊಡ್ಕೊಂಡು ಬಂದ್ ಮಾಡೋ ಅಂಥ ನೆಸೆಸಿಟಿ ಯಾವುದೇ ಕಾರಣಕ್ಕೂ ಇಲ್ಲ. ಹಾಗಾಗಿ ನಾವು ನಮ್ಮ ಸಂಘಟನೆಯಿಂದ ಅವರಿಗೆ ಯಾವುದೇ ಕಾರಣಕ್ಕೂ ಬೆಂಬಲನ ಕೊಡ್ತಾ ಇಲ್ಲ ಸರ್. ಬೇರೆ ಸಂಘಟನೆಗಳಲ್ಲೂ ಕೆಲವರು ಬೆಂಬಲ ಕೊಟ್ಟಿಲ್ಲ. ಯಾಕೆ ಅಂತಂದರೆ ಬುದ್ಧಿಜೀವಿಗಳಲ್ಲೆಲ್ಲ ಯೋಚನೆ ಮಾಡ್ತಾರೆ. ಇವತ್ತು ನಾವು ಒಂದು ದಿವಸ ಬೆಂಬಲ ಏನು ನಾವು ಬಂದ್ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಯಾಕೆ ಅಂತಂದರೆ ಇವತ್ತು ಎಲ್ಲ ಇರ್ತಕ್ಕಂಥವ್ರು, ಇವತ್ತಿನ ಸರ್ಕಾರ ಬಂದಿರ್ತಕ್ಕಂಥ ಸರ್ಕಾರ ಇದೆಯಲ್ಲ, ಈ ಸರ್ಕಾರ ಮೊದಲೇ ಎಲ್ಲ ಜನಸಾಮಾನ್ಯರನ್ನು ಗುಂಡಿಗೆ ತಳ್ಳಿಬಿಟ್ಟಿದೆ ಆಲ್ರೆಡಿ. ಏಕೆಂದರೆ ಅವರಿಗೆ ಬೇಕಾಗಿಲ್ಲ, ಜನಸಾಮಾನ್ಯರ ಗೋಳು ಬೇಕಿಲ್ಲ ಅವರಿಗೆ. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದೇನೋ ಅವರ ಸೀಟು, ಅವ್ರಿಗೆ ಬೇಕಾದಂಥದ್ದು. ಇವತ್ತು ಈ ನಾಡಿಗೆ ಅವಮಾನ ಆಗಲಿ, ಈ ನಾಡಿಗೆ ಏನೇ ಒಂದು ತೊಂದರೆ ಆಗಲಿ, ಈ ನಾಡಿನಲ್ಲಿ ಯಾವುದೇ ಒಂದು ಈಗ ರೋಡ್ಗಳಲ್ಲಿ ನೋಡಿ ಎಷ್ಟೋ ಜನ ಏನೇನು ಮಾಡ್ತಾಯಿದ್ದಾರೆ ಕೃತ್ಯಗಳನ್ನ, ಅವು ತಡೆಯೋಂಥ ಯೋಗ್ಯತೆಯೇ ಅವ್ರಿಗಿಲ್ಲ ಅಂದಮೇಲೆ ಇನ್ನು ನಾವು ಬಂದ್ ಮಾಡಿ ಅವಶ್ಯಕತೆ ಏನಿದೆ? ಅದರಿಂದ ದಯಮಾಡಿ ನಾನು ಜನಗಳಲ್ಲಿ ಕೇಳಿಕೊಳ್ಳೋದಿಷ್ಟೇ, ಬಂದ್ ಮಾಡಿ ನಾವು ಸ್ಟ್ರೈಕ್ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ಅದು ಕೇಂದ್ರ ಸರ್ಕಾರಕ್ಕೆ ಇರ್ಬೋದು, ರಾಜ್ಯ ಸರ್ಕಾರಕ್ಕೆ ಮುಟ್ಟೋ ಅಂಥ ಕೆಲಸವನ್ನು ಬೇರೆ ರೀತಿ ಮಾಡೋಣ ಅಂತೇಳಿ ನಾನು ಈ ಮುಖಾಂತರ ಅವ್ರಿಗೆ ಕೇಳ್ಕೊತೀನಿ.